ನಮಸ್ಕಾರ. ಈ ವಿಡಿಯೋದಲ್ಲಿ ಸರ್ಚ್ ಹಾಗೂ ಇಂಟರ್ನೆಟ್ಗೆ ಸಂಬಂಧಪಟ್ಟಂತಹ ಕೆಲವು ಸುರಕ್ಷತಾ ಕ್ರಮಗಳ ಬಗ್ಗೆ ತಿಳ್ಕೊಳ್ಳೋಣ. ಇಂಟರ್ನೆಟ್ನಲ್ಲಿ ಸಿಗುವಂತಹ ನಕಲಿ ಮಾಹಿತಿಗಳ ಬಗ್ಗೆ ಎಚ್ಚರವಿರಲಿ. ನಿಜಾಂಶಗಳನ್ನು ಪರಿಶೀಲಿಸದೆ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ಮಾಹಿತಿ ಹಾಗೂ ವರದಿಗಳನ್ನು ಹಂಚಿಕೊಳ್ಳಬೇಡಿ. ನಿಮಗೆ ದೊರಕಿರುವ ಮಾಹಿತಿಯನ್ನ ಪರಿಶೀಲಿಸಲು ಹಲವಾರು ಫ್ಯಾಕ್ಟ್ ಚೆಕ್ ಟೂಲ್ಗಳು ಲಭ್ಯವಿದೆ. ಇನ್ನು ಕೆಲವು ಸರ್ಕಾರಿ ಹಾಗೂ ಸರ್ಕಾರೇತರ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ನಾವು ವಿವಿಧ ವೆಬ್ಸೈಟ್ಗಳನ್ನು ಬಳಕೆ ಮಾಡ್ತೀವಿ. ಹಾಗೆ ಬಳಕೆ ಮಾಡುವಾಗ ಸುರಕ್ಷಿತವಾದ ವೆಬ್ಸೈಟ್ ಯಾವುದು ಹಾಗೂ ಸುರಕ್ಷಿತವಲ್ಲದ ಮತ್ತು ನಕಲಿ ವೆಬ್ಸೈಟ್ ಯಾವುದು ಎನ್ನೋದರ ಬಗ್ಗೆ ಎಚ್ಚರವಿರಲಿ. ಸುರಕ್ಷಿತ ವೆಬ್ಸೈಟ್ಗಳು ಈ ರೀತಿಯಾಗಿ ಕಾಣತ್ವೆ. ಸುರಕ್ಷಿತವಲ್ಲದ ವೆಬ್ಸೈಟ್ಗಳು ಈ ರೀತಿಯಾಗಿ ಕಾಣತ್ವೆ. ಸಾಧ್ಯವಾದಷ್ಟು ಸುರಕ್ಷಿತವಾದ ವೆಬ್ಸೈಟ್ಗಳನ್ನು ಬಳಕೆ ಮಾಡಿ. ಮಾಹಿತಿಗಳನ್ನು ಪಡೆದುಕೊಳ್ಳಲು ನೀವು ಸುರಕ್ಷಿತವಲ್ಲದ ವೆಬ್ಸೈಟ್ಗಳನ್ನು ಕೂಡ ಬಳಕೆ ಮಾಡಬಹುದು. ಆದರೆ ನಿಮ್ಮ ವೈಯಕ್ತಿಕ ಹಾಗೂ ಹಣಕಾಸಿನ ಮಾಹಿತಿಗಳನ್ನು ಈ ವೆಬ್ಸೈಟ್ಗಳಲ್ಲಿ ನಮೂದಿಸುವ ಮೊದಲು ಒಮ್ಮೆ ಪರಿಶೀಲಿಸಿ ನಂತರ ನಮೂದಿಸಿ. ವಾಟ್ಸಪ್ ಹಾಗೂ ಎಸ್ಎಂಎಸ್ಗಳಲ್ಲಿ ಬರುವಂತಹ ಅನುಮಾನಾಸ್ಪದ ಲಿಂಕುಗಳ ಮೇಲೆ ಕ್ಲಿಕ್ ಮಾಡಬೇಡಿ. ಇನ್ನು ಕೆಲವೊಂದಿಷ್ಟು ಅಪಾಯಕಾರಿ ವೆಬ್ಸೈಟ್ಗಳಿಂದ ರಕ್ಷಣೆಯನ್ನ ಪಡೆಯಲು ಪ್ರೈವಸಿ ಸೆಕ್ಯುರಿಟಿಯನ್ನ ಹೇಗೆ ಸೆಟ್ ಮಾಡೋದು ಅಂತ ಈಗ ತಿಳ್ಕೊಳ್ಳೋಣ.
ಇಲ್ಲಿ ಕಾಣುವ ಕ್ರೋಮ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಬಲಭಾಗದಲ್ಲಿ ಕಾಣುವ ಮೂರು ಚುಕ್ಕೆಗಳ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಪ್ರೈವಸಿ ಅಂಡ್ ಸೆಕ್ಯೂರಿಟಿ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವ ಸೇಫ್ ಬ್ರೌಸಿಂಗ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಮೂರು ಆಪ್ಷನ್ಸ್ಗಳು ಕಾಣಿಸ್ತಿದೆ: Enhanced protection, standard protection, no protection. ನೀವು ಸೇಫ್ ಬ್ರೌಸಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಸ್ಟ್ಯಾಂಡರ್ಡ್ ಪ್ರೊಟೆಕ್ಷನ್ ಆಯ್ಕೆಯಾಗಿರಬೇಕು. ಒಂದು ವೇಳೆ ನೋ ಪ್ರೊಟೆಕ್ಷನ್ ಆಯ್ಕೆಯಾಗಿದ್ದಲ್ಲಿ ಅದನ್ನ ಸ್ಟ್ಯಾಂಡರ್ಡ್ ಪ್ರೊಟೆಕ್ಷನ್ಗೆ ಬದಲಾಯಿಸಿಕೊಳ್ಳಿ. ಸ್ಟ್ಯಾಂಡರ್ಡ್ ಪ್ರೊಟೆಕ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಸೇಫ್ ಬ್ರೌಸಿಂಗ್ ಎನೇಬಲ್ ಆಗಿದೆ.